ಗಣೇಶ ಚತುರ್ಥಿ ಬಂದ್ರಿಂದ ಇನ್ನಾಗೆಲ್ಲ ನಮ್ಮ ಹಿರಿಯರು ಮಾತಾಡಿದ್ರು, ಗಣೇಶ ಚತುರ್ಥಿ ಸಂಬಂಧ ನಾವು ಶಾಂತಿ ಸಭೆ ಕರೆದೀವಿ ಅಂತ ಹೇಳಿ. ಇವತ್ತಿನ ದಿವಸ ಸರ್ಕಾರ ಸುತ್ತಿರೋ ಪ್ರಕಾರ ಅವರು ಪ್ರತಿ ವರ್ಷ ಇವತ್ತು ರಂಜಾನ್
ಬಂದಿರೋದ್ರಿಂದ ಯಾವುದೇ ಅಹಿತಕರ ಘಟನೆಗಳು ದೇವರಿಬ್ಬರಿಗೆ ನಡೀಬಾರ್ದು, ಅದಕ್ಕೆ ಯಾರೂ ನಾವು ಅವಕಾಶ ಕೊಡಬಾರ್ದು ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಸಭೆಯನ್ನು ಏರ್ಪಡಿಸಲಾಗ್ಯದ. ಅದಕ್ಕೆ ನಮ್ಮ ಒಂದು ಯಾವುದೇ ಸ್ವಲ್ಪ ಪ್ರಮಾಣದಾಗ ಇದ್ದಿದ್ದು ಅದನ್ನು ದೊಡ್ಡದು ಮಾಡ್ಕೊಂಡು ಹೋಗಿ ಯಾರೂ ಅದರ ಕಡೆ ಲಕ್ಷ್ಯ ಕೊಡದೇನೆ ಏನೋ ಸ್ವಲ್ಪ ಸ್ವಲ್ಪ ಅಲ್ಲೇ ಇದ್ದರೂ ಸಹಿತ ನಾವೇ ನಮ್ಮ ಮಕ್ಕಳು, ನಮ್ಮ ನಮ್ಮ ಸಮಾಜದವ್ರಿಗೆ ನಾವು ನಾವು ಹೇಳ್ಕೊಂಡು ನಾವು ಎಲ್ಲರೂ ಕೂಡಿ ಎಲ್ಲ ಸಮಾಜದವರು ಕೂಡಿ ಎರಡೂ ಹಬ್ಬಗಳನ್ನು ಅತಿ ಯಶಸ್ವಿಯಾಗಿ ಪ್ರತಿ ವರ್ಷ ಹೆಂಗೆ ನಾವು.
ಅತ್ಯಂತ ಮಹತ್ವದ್ದು. ಯಾಕಂದ್ರೆ ನಮ್ಮ ಭಾರತ ದೇಶದ ಸ್ವತಂತ್ರವನ್ನು ತಂದುಕೊಡಲು ಅತ್ಯಂತ ಉಪಯುಕ್ತವಾದಂಥ ಒಂದು ಹಬ್ಬ. ಅದಕ್ಕಾಗಿ ನಾವೆಲ್ಲರೂ ಪ್ರತಿ ಇಡೀ ದೇಶದಾದ್ಯಂತ ಪ್ರತಿ ಮೂಲೆ ಮೂಲೆಯಲ್ಲಿ ಕೂಡ ಗಜಾನನ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಏನಪ್ಪ ಅಂದ್ರೆ ಸರ್ಕಾರದ ಒಂದು ಏನು ಸುತ್ತೋಲೆ ಏನದ, ಯಾವ ರೀತಿ ಏನಪ್ಪ ಅಂತಂದ್ರೆ ನಾವು ಗಜಾನನ ಉತ್ಸವವನ್ನು ಮಾಡಬೇಕು, ಯಾವ ರೀತಿ ಸರ್ಕಾರದ ಒಂದು ಸಲಹೆಗಳನ್ನು ಸಹಕಾರಗಳನ್ನು ತಗೋಬೇಕು ಅನ್ನೋ ಒಂದು ಏನು ಸುತ್ತೋಲೆ ಏನದ ಅದನ್ನು ಏನಪ್ಪ ಅಂತಂದ್ರೆ ದೇವರ ಹಿಪ್ಪರಗಿಯ ಗಜಾನನ ಯುವಕ ಮಂಡಳಿಯವರು ಕೂಡ ಏನಪ್ಪ ಅಂತಂದ್ರೆ ಆ ಒಂದು ಸರ್ಕಾರದ ಸುತ್ತೋಲೆಯನ್ನು ತಾವೆಲ್ಲರೂ ಕೂಡ ಪಾಲಿಸಬೇಕು. ಯಾಕಂದ್ರೆ ಗಜಾನನ ಏನು ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳಗಳೇನದಾವ ಪಂಚಾಯತಿಯವರ ಕಡೆಯಿಂದ ಅನುಮತಿಯನ್ನು ತೆಗೆದುಕೊಂಡು ಅವ್ರಿಗೆ ಏನಪ್ಪ ಅಂದ್ರೆ ಸಾರ್ವಜನಿಕರಿಗೂ ಕೂಡ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಆ ರೀತಿಯಾಗಿ. ಮತ್ತು ಏನಪ್ಪ ಅಂದ್ರೆ.
ಒಂದು ನಿಮ್ಮ ಸಹಕಾರ ಭಾಳ ಇಂಪಾರ್ಟೆಂಟ್ ಇರ್ತೈತೆ ನಮ್ಗೆ. ಬರೀ ಪೊಲೀಸರು ನಾವು ಏನು ರೆವಿನ್ಯೂ ಇಲಾಖೆ ನಾವು ಅಷ್ಟೇ ಮಾಡೋದಲ್ಲ ಇದು. ಏನು ಯುವ ಮಿತ್ರರಾತು, ಹಿರಿಯರಾತು, ಎಲ್ಲರೂ ಸಹಕಾರ ನಮ್ಗೆ ನೀಡಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ನಮ್ಮ ಶಂಕರಗೌಡರು ಒಂದೆರಡು ಮಾತು ಮಾತಾಡ್ಬೇಕಂತ ಕೇಳ್ಕೊತೀನಿ.
ಮಾಡುವ ಒಂದು ಸಮಾರಂಭ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಂದಿನ ದಿವಸ ಮೊದಲೇ ಕೊಡಬೇಕು. ದಯವಿಟ್ಟು ಅದು ಒಂದು ಸ್ವಲ್ಪ ಅದು ನೋಡ್ಕೊಳ್ಳಿ. ಜನ ಈ ಗಣೇಶ, ಗೌರಿ ಗಣೇಶ ಹಬ್ಬದ ಕುರಿತು ಹೆಚ್ಚಿನ ಒಂದು ನಿಮಗೆ ಎಲ್ಲ ಉತ್ಸವ ಸಮಿತಿಯ ಸದಸ್ಯರಾಗಿರ್ಬೋದು, ಅಧ್ಯಕ್ಷರಿಗೆ ನಾವು ಮುಚ್ಚಳಿಕೆ ಪತ್ರದ ಮುಖಾಂತರ ಅದು ಒಂದು ಪಾಂಪ್ಲೆಟ್ಸ್ ಇರ್ತದೆ, ಅದನ್ನು ನೋಡಿ ಕಡ್ಡಾಯವಾಗಿ ಪಾಲಿಸಿ ನೀವು ಅದನ್ನು ಅನುಸರಣೆ ಮಾಡ್ತೀರಿ ಅಂತ ನಿಮ್ಮ ಮೇಲೆ ತುಂಬ ಒಂದು ವಿಶ್ವಾಸ ಇದೆ. ಅದೇ ರೀತಿಯಾಗಿ ಬರಲಿರುವ ಮುಂದಿನ ತಿಂಗಳು ಈದ್ ಮಿಲಾದ್ ಹಬ್ಬ ಮುಸ್ಲಿಂ ಸಮುದಾಯದ ಅಣ್ಣ ತಮ್ಮಂದಿರಿನ ಆಚರಣೆ ಮಾಡ್ತೀರಿ. ಆ ದಿವಸ ನಾವು ಹಿಂದಿನ ದಿನನೇ ನಿಮ್ಮ ಒಂದು ಪ್ರೇಯರ್ ಎಲ್ಲಿ ನಡೀತದೆ ಆ ಜಾಗದಲ್ಲಿ ಕಡ್ಡಾಯವಾಗಿ ಒಂದು ಪೊಲೀಸ್ ಬಂದೋಬಸ್ತ್ ನಾವು ಮಾಡ್ತೀವಿ. ಮತ್ತೆ ಗಣೇಶ ವಿಸರ್ಜನೆ, ಗಣೇಶ ಪ್ರತಿಷ್ಠಾಪನೆ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬ ಒಟ್ಟಿಗೆ ಬಂದಿರುವುದರಿಂದ ಹೆಚ್ಚಿನ ಒಂದು ಯಾವುದೇ ಒಂದು ಅಹಿತಕರ ಘಟನೆ ಆಗದ ಹಾಗೆ ಎಲ್ಲ ಮುಸ್ಲಿಂ ಸಮುದಾಯದ ಬಾಂಧವರು, ಎಲ್ಲ ನಮ್ಮ ಹಿಂದೂ ಸಮುದಾಯದ ಅಣ್ಣ ತಮ್ಮಂದಿರು ಬಾಂಧವರು ಎಲ್ಲ ಬಂದಿದ್ರಿ. ಈಗ ಅನೇಕತೆಯಲ್ಲಿ ಏಕತೆಯನ್ನು ಕಂಡಿರುವ ನಮ್ಮ ದೇಶ, ನಾವು ಎಂದೆಂದೂ ಈ ಅನೇಕ ಸಮಾಜದ ಕಾಸ್ಟ್ಯೂಮ್ಸ್ ಏನು ಸಂಪ್ರದಾಯ, ನಂಬಿಕೆ, ನಮ್ಮ ಹಿರಿಯರು ಏನು ಹಾಕಿಕೊಟ್ಟ ಬಳುವಳಿ ಇದೆ, ಅದರ ಮೇಲೆ ಅದರ ವಿಶೇಷವಾಗಿ ದೇವರ ಹಿಪ್ಪರಗಿ, ದೇವರು ಇಲ್ಲಿ ಶಾಶ್ವತವಾಗಿ ದೇವರು ಇಲ್ಲಿ ನೆಲೆಸಿರುವಂಥ ಊರು. ಇಲ್ಲಿ ಯಾವುದೇ ಒಂದು ಅಹಿತಕರ ಘಟನೆ ಆಗಲಿ, ಅಪರಾಧಾತ್ಮಕ ಕಾನೂನು ಕೃತ್ಯಗಳು ಜರುಗುವ ಒಂದು ಸನ್ನಿವೇಶ ಇಲ್ಲ ಅಂತೇಳಿ ಹುಂಡೇಕರ್ ಅವರು ಸವಿವರವಾಗಿ ನೇಮಿಸಬೇಕು. ಅದಕ್ಕೆ ಧ್ವನಿವರ್ಧಕಕ್ಕೆ ಮಾಹಿತಿ, ಅದಕ್ಕೆ ಪರ್ಮಿಷನ್ ಎಲ್ಲ ನಾನೇ ಕೊಡಬೇಕು. ಅದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡ್ತೀವಿ, ಅದನ್ನಾಗಬೇಕು. ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆ ಆಗೋವರೆಗೂ ಆ ಒಂದು ಗಣೇಶ್ ಉತ್ಸವ ಸಮಿತಿ ಏನು ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಏನಿರ್ತಾರೆ ಅವ್ರದ್ದೇ ಜವಾಬ್ದಾರಿ ಇರ್ತದೆ. ಈಗಾಗಲೇ ನಿಮ್ಮ ದೇವರಹಿಪ್ಪರಗಿ ಪಟ್ಟಣದ ಅದಲ್ಲಿ ಯಾವುದೇ ನಾನು ಎರಡನೇ ವರ್ಷ ಈ ಒಂದು ಬಂದೋಬಸ್ತ್ ಕರ್ತವ್ಯದಲ್ಲಿ ನಿರ್ವಹಿಸುವುದು. ಎಂಥ ಒಂದು ಅಹಿತರ ಘಟನೆ ದೇವರಹಿಪ್ಪರಗಿ ಠಾಣೆಯ ಸರಹದ್ದಿಯಲ್ಲಿ ಎಲ್ಲೂ ಆಗಿಲ್ಲ.
ಆಗುದು ಇಲ್ರಿ.
ಯಾ ಜನ ಎಲ್ಲ ನೀವು ಎಲ್ಲ ಒಳ್ಳೆಯ ಒಂದು ಭಾತೃತ್ವ, ಸಹೋದರತ್ವದ ಒಂದು ಭಾವನೆಯಲ್ಲಿ ನೀವೆಲ್ಲ ಇದ್ರಿ. ಪೊಲೀಸ್ ಇಲಾಖೆಗೆ ಹಿಂದಿನಿಂದಲೂ ತಮ್ಮ ಸಹಕಾರ ಕೊಡ್ತಾ ಬಂದಿದ್ದೀರಿ. ಆ ಯಾವುದಾದ್ರೂ ಘಟನೆ ಸಂಭವಿಸಿದಲ್ಲಿ ಅದು ಪೊಲೀಸ್ ಇಲಾಖೆಯ ಕೆಲಸ ಆಗಿರ್ತದೆ, ನಾವು ಕೆಲಸ ಮಾಡಬೇಕಾಗ್ತದೆ. ಅಂತ ಸಣ್ಣ ಪುಟ್ಟ ಏನೇ ವಿಷಯಗಳು ಅಪರಾಧಾತ್ಮಕವಾಗೋದು, ಯಾವುದೋ ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋ ಕಾರ್ಯಕರ್ತರು ಇರ್ತಾರೆ, ಕುಡುಕರು ಇರ್ತಾರೆ, ಅಂಥವ್ರು ಏನೇ ಇದ್ರು ಅಲ್ಲೇ ಸಣ್ಣ ಪುಟ್ಟ ವಿಷಯ, ಆ ಸಣ್ಣ ವಿಷಯನ ದೊಡ್ಡದು ಮಾಡಲಾರದ ರೀತಿಯಲ್ಲಿ ಉತ್ಸವ ಸಮಿತಿ ಏನು ಅಧ್ಯಕ್ಷರು, ಸದಸ್ಯರು ಅಲ್ಲೆಲ್ಲ ಏನಿರ್ತಾರೆ ಅವ್ರ ಜವಾಬ್ದಾರಿ ಭಾಳ ಇರ್ತದೆ. ಆ ಪ್ರೆಸೆನ್ಸ್ ಆಫ್ ಮೈಂಡ್ ಇಟ್ಕೊಂಡು ಅಲ್ಲಿ ಯಾವುದೇ ಒಂದು ಘಟನೆ ಆಗಲಾರ್ದಾಗ ನೋಡಿಕೊಂಡು ತಕ್ಷಣ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಬೇಕು. ಬೀಟ್ ಪೊಲೀಸ್ ಇರ್ತಾರೆ, ಅವ್ರಿಗೆ ಗಮನಕ್ಕೆ ತರಬೇಕು. ಆ ಒಂದು ಸಣ್ಣ ವಿಷಯನ ದೊಡ್ಡದಾಗ್ಲಾರ್ದಾಗ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರ್ತದೆ. ಮತ್ತು ಪ್ರತಿಷ್ಠಾಪನೆ ಮಾಡಿದ ಸ್ಥಳದಲ್ಲಿ ದಯವಿಟ್ಟು ಈ ಭಾಗಕ್ಕೆ ಅಂಥವೇನು ಪರಿಚಯ ಇಲ್ಲ. ನಾವು ಸುಮಾರು ಒಂದು 5-6 ಜಿಲ್ಲೆಯಲ್ಲಿ ಕೆಲಸ ಮಾಡಿ ಬಂದಿದ್ದೀವಿ, ಕೆಲವು ಕಡೆ ಎಲ್ಲ ನೋಡಿದ್ದೀವಿ. ಆ ಪ್ರತಿಷ್ಠಾಪನೆ ಹೆಸರಿನಲ್ಲಿ ಆ ಪ್ರತಿಷ್ಠಾಪನೆ ಸ್ಥಳದಲ್ಲಿ ಎಲ್ಲ ಇಸ್ಪಿಟ್ ಆಡಿಸೋದು ಮತ್ತು ಬೇರೆ ಬೇರೆ ಎಲ್ಲ ಒಂದು ಕಾನೂನು ಬಾಹಿರ ಚಟುವಟಿಕೆಗಳು ಮಾಡ್ತಾರೆ. ಅಂಥದ್ದು ಯಾವುದು ದಯವಿಟ್ಟು ಮಾಡಬೇಡ್ರಿ. ಅಂಥದ್ದು ಮಾಡಿದ್ರೆ ನಮ್ಮ ಗಮನಕ್ಕೆ ಬಂದರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ನಾವು ಕ್ರಮ ಕೈಗೊಳ್ತೀವಿ.
ಮತ್ತೊಂದು ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆ ಆಗೋವರೆಗೂ ಅದರ ಒಂದು ಸುರಕ್ಷತೆ ಮತ್ತು ಅದರ ರಕ್ಷಣೆ ಮತ್ತೆ ಲೈಟಿಂಗ್ ವ್ಯವಸ್ಥೆ ಆಯಿತು, ಎಲ್ಲ ಒಂದು ಅಲ್ಲಿ ಒಂದು ಡೇ ಇರ್ಬೋದು, ನೈಟ್ ಇರ್ಬೋದು, ನಿಮ್ಮ ಏನು ಉತ್ಸವ ಸಮಿತಿ ಕಾರ್ಯಕರ್ತರು ಯುವಕರಿದ್ರಿ ಅಲ್ಲಿ ನೀವು ಶಿಫ್ಟ್ ವೈಸ್ ಕಂಟಿನ್ಯೂ ಆಗಿ ಅಲ್ಲೇ ಇದ್ಕೊಂಡು ಯಾವುದೇ ಒಂದು ಅಹಿತಕರ ಘಟನೆ ನಡೆದಂತೆ ನೋಡ್ಕೊಳ್ಬೇಕು. ಮತ್ತು ಅಲ್ಲಿ ಪ್ರತಿಷ್ಠಾಪನೆ ಆದಾಗಿನಿಂದ ವಿಸರ್ಜನೆ ಏನು ದಿವಸ ಇರ್ತದೆ, ಆ ವಿಸರ್ಜನೆ ದಿವಸ ಕಡ್ಡಾಯವಾಗಿ ನೀವು ಯಾವ ರೂಟಲ್ಲಿ ಹೋಗ್ತೀರಿ ಮತ್ತೆ ಯಾವ ದಿವಸ ಎಂಬುದು ನೀವು ಮುಚ್ಚಳಿಕೆ ಪತ್ರದಲ್ಲಿ ಬರೆದು ಕೊಡಬೇಕು. ಆ ಮುಚ್ಚಳಿಕೆ ಪತ್ರದಲ್ಲಿ ಬರೆದು ಕೊಟ್ಟು ಮತ್ತೆ ನಂತರ ನಾನು ಇಲ್ಲ 7ನೇ ದಿವಸದ ಗಣೇಶನ 11 ದಿವ್ಸಕ್ಕೆ ಮಾಡ್ತೀನಿ, 5ನೇ ದಿವಸದ ಗಣೇಶನ 9 ದಿವ್ಸಕ್ಕೆ ಮಾಡ್ತೀನಿ ಅನ್ನಂಗಿಲ್ಲ. ಯಾಕಂದ್ರೆ ನಿಮ್ಮದಲ್ಲಿ ಕಾರಣಾಂತರಗಳ ಒಂದು ಯಾವುದಾದ್ರೂ ಒಂದು ಸಬೂಬು ಹೇಳೋದು ಅಂಥದ್ದು ಮಾಡ್ಲಿಕ್ಕೆ ಹೋಗ್ಬೇಡ. ಏನಿದೆ ಭಕ್ತಿ ಪೂರ್ವಕವಾಗಿ ನಿಮ್ಮದೇನಿದೆ, ಏನು ಊರಲ್ಲಿ ಹಿರಿಯರಲ್ಲಿ ನಿಮ್ದು ಏನು ಸೋರ್ಸ್ ಇದೆ, ಏನು ಕೆಲವರು ಪಟ್ಟಿ ಗಿಟ್ಟಿ ಅಂತೇಳಿ ಮಾಡ್ತಾರೆ, ಅದನ್ನ ಒಂದು ನಿಮ್ಮದು ಒಂದು ಹದವಸ್ತಿನಲ್ಲಿ ಮಾಡಿಕೊಂಡು ಮಾಡಬೇಕು. ಕೆಲವರು ಅದನ್ನೇ ಇಟ್ಟುಕೊಂಡು 9ನೇ ದಿವ್ಸಕ್ಕೆ ಇನ್ನ 5ನೇ 7ನೇ ದಿವ್ಸಕ್ಕೆ ಅದು ಎಮರ್ಷನ್ ಇರ್ತದೆ, ಆ 11ನೇ ದಿವ್ಸಕ್ಕೆ ಹೋಗ್ತೀವಿ ನಮ್ದು ಇನ್ನೂ ಕಲೆಕ್ಷನ್ ಆಗಿಲ್ಲ ಅಂಥವೆಲ್ಲ ಏನು ಮಾಡಕ್ ಹೋಗ್ಬೇಡ. ದಯವಿಟ್ಟು ನೀವೇನು ಮುಚ್ಚಳಿಕೆ ಪತ್ರದಲ್ಲಿ ಬರೆದು ಕೊಟ್ಟಿರ್ತೀರಿ ಅದರ ಪ್ರಕಾರ ನೀವು ಕಡ್ಡಾಯವಾಗಿ ಅದನ್ನು ವಿಸರ್ಜನೆ ಮಾಡಬೇಕು. ಮತ್ತು ಏನು ಅಲ್ಲಿ ನೀವು ಆವತ್ತಿನ ದಿವಸ ಯಾವುದಾದ್ರೂ ದೊಡ್ಡ ಗಣೇಶ ಕಮರ್ಷಿಯಲ್ ಸ್ಟ್ರೀಟು ಮತ್ತು ಬಜಾರ್ನಲ್ಲಿ ದೊಡ್ಡ ದೊಡ್ಡ ಗಣೇಶ ಏನು ಪ್ರತಿಷ್ಠಾಪನೆ ಮಾಡಿರ್ತೀರಿ, ಯಾವುದಾದ್ರೂ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಮನೋರಂಜನಾತ್ಮಕವಾಗಿ ಯಾವುದಾದ್ರೂ ನೀವು ಫಂಕ್ಷನ್ಗಳನ್ನು ಆಯೋಜಿಸಿದ್ರೆ ಅದನ್ನು ಬಿಫೋರ್ ಡೇನೇ ಒಂದು ಪೊಲೀಸ್ ಠಾಣೆಗೆ ಬಂದು ಮಾಹಿತಿ ಅರ್ಜಿ ಕೊಡಬೇಕು. ಆ ದಿವಸ ನಾವು ಅಲ್ಲಿ ಸೂಕ್ತ ಯಾವುದೇ ಅಹಿತಕರ ಘಟನೆ ಆಗಲಾರ್ದ ಬಂದೋಬಸ್ತಿಗಾಗಿ ಹೆಚ್ಚಿನ ಸಿಬ್ಬಂದಿಯವರು ನಮ್ಮ PS ಅವರು ಬಂದು ಆ ನಿಮ್ಮ ಒಂದು ಸಭೆ ಸಮಾರಂಭಗಳು ಇರ್ಬೋದು, ರಾಜಕೀಯ ಧುರೀಣರು ಬರ್ಬೋದು, ಅಥವಾ ಯಾವುದಾದ್ರೂ ಈ ಕಲಾ ಗೌರಿಬಾಯಿರವರೇ, ಪಟ್ಟಣದ ದೇವರ ಹಿಪ್ಪರಗಿ ಪಟ್ಟಣದ ಗಣ್ಯರಾದಂಥ ಹುಂಡೇಕಾರ ಅವರೇ, ಪಾಟೀಲ್ರೇ, ಶಂಕರ್ ಗೌಡ್ರೆ, ಅಜೀಜ್ರವರೇ ಮತ್ತು ಇತರೆ ಎಲ್ಲ ಹಿರಿಯ ನಾಗರಿಕರೇ, ಯುವಕರೇ ಮತ್ತು ಗಣೇಶ್ ಉತ್ಸವ ಸಮಿತಿಯ ಎಲ್ಲ ಸದಸ್ಯರುಗಳೇ, ಈಗಾಗಲೇ ನಮ್ಮ PSI ಅವರು ನಿಮಗೆ ಗಣೇಶ ಪ್ರತಿಷ್ಠಾಪನೆ ಆದಾಗಿನಿಂದ ಅದು ವಿಸರ್ಜನೆಯವರೆಗೂ 5 ದಿವಸ ಇರ್ಬೋದು, 7 ದಿವಸ, 9 ಮತ್ತು 11 ದಿವಸ, ಲಾಸ್ಟ್ 11 ದಿವಸ ಇರ್ಬೇಕು ಮೋಸ್ಟ್ಲಿ. ಇಲ್ಲಿ 21 ದಿವಸ ಏನು ಇರ್ಲಿಕ್ಕಿಲ್ಲ, 11ನೇ ದಿವಸ ವಿಸರ್ಜನೆವರೆಗೂ ಏನು ಗಣೇಶ ಉತ್ಸವ ಸಮಿತಿಯ ಎಲ್ಲ ಒಂದು ಸದಸ್ಯರು, ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಏನು ಗಣೇಶ ಆಚರಣೆ ಮಾಡ್ತೀರಿ, ಅದನ್ನ ಒಂದು ಮುಚ್ಚಳಿಕೆ ಪತ್ರದ ಮುಖಾಂತರ ನಮ್ಮ ಇಲಾಖೆ ಉತ್ಸವ ಸಮಿತಿಯ ಅಧ್ಯಕ್ಷರು, ಸದಸ್ಯರುಗಳಿಗೆ ಕರೆಸಿ ಅವ್ರ ಕಡೆಯಿಂದ ಒಂದು ಮುಚ್ಚಳಿಕೆ ಬರೆದು ಕೊಡ್ತೀವಿ. ಆ ಮುಚ್ಚಳಿಕೆ ಪತ್ರದಲ್ಲಿ ನೀವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ ಇರ್ತದೆ. ಅದನ್ನು ಎಲ್ಲರಿಗೂ ಕರೆಸಿ ಕಡ್ಡಾಯವಾಗಿ ತಗೋಬೇಕು. ನೀವು ಪ್ರತಿಷ್ಠಾಪನೆ ಮಾಡುವಂಥ ಸ್ಥಳ ಅದು ಏನು ಜಾಗ ಇರ್ತದೆ ಅದು ವಿವಾದಾತ್ಮಕವಾಗಿರಬಾರ್ದು, ಅದು ಖಾಸಗಿ.
ದೇವರ ಹಿಪ್ಪರಗಿ ಠಾಣೆಯ PSI.
ಏನೈತಿ, ಪಟ್ಟಣ ಪಂಚಾಯತಿಯಿಂದ ಪರ್ಮಿಷನ್ ಐತಿ. ಪರ್ಮಿಷನ್ ಇಲ್ಲಾರ್ದೆ ಯಾವುದು ಹಾಕುವಂಗಿಲ್ಲ. ಇದೊಂದು ದಯವಿಟ್ಟು ಎಲ್ಲರೂ ಪಾಲಿಸ್ಬೇಕಂತ ಕೇಳ್ತೀನಿ. ಆಮೇಲೆ ಇದು ಸಂಬಂಧಪಟ್ಟಂಗ ಮೈಕ್ ಪರ್ಮಿಷನ್ ಆಯ್ತು, ಎಲ್ಲರೂ ಕಂಪಲ್ಸರಿ ತಗೊಳ್ಬೇಕು. ಗ್ರಾಮ ಪಂಚಾಯತಿ, ಹಳ್ಳಿ ಒಳಗಾದ್ರೆ ಗ್ರಾಮ ಪಂಚಾಯತಿ, ಸಿಟಿ ಒಳಗಾದ್ರೆ ಪಟ್ಟಣ ಪಂಚಾಯತಿ. ಇದು.